Audio Jungle. Audio Jungle.
ಹೂವಿನಹಡಗಲಿ PLD ಬ್ಯಾಂಕ್ಗೆ ಎಂಟು ಜನ ಅವಿರೋಧ ಆಯ್ಕೆ. ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ತನ್ನದೇ ಆದ ಇತಿಹಾಸ ಹೊಂದಿರುವ ಪಿಎಲ್ಡಿ ಬ್ಯಾಂಕ್ ಇದಾಗಿದೆ. ಒಂಬತ್ತು ಜನ ನಿರ್ದೇಶಕರ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಲು ಕೊನೆಯ ದಿನವಾಗಿತ್ತು ನಿನ್ನೆ. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾದ ಇಟಗಿ ಕ್ಷೇತ್ರದಿಂದ ಸಿ ಮೋಹನ್ ರೆಡ್ಡಿ, ಸೋಗಿ ಕ್ಷೇತ್ರದಿಂದ ಕೆಬಿ ವೀರಭದ್ರಪ್ಪ, ಹೂವಿನಹಡಗಲಿ ಕ್ಷೇತ್ರದಿಂದ ಟಿ ದೇವೇಂದ್ರಪ್ಪ, ಹೂಳಲು ಕ್ಷೇತ್ರದಿಂದ ಆರ್ ರಾಜಸಾಬ, ಕತ್ತೆಬೆನ್ನೂರು ಕ್ಷೇತ್ರದಿಂದ ಬಿ ಯಲ್ಲಮ್ಮ, ಸೋವೇನಹಳ್ಳಿ ಕ್ಷೇತ್ರದಿಂದ ಬಿ ತುಮಿನೆಪ್ಪ, ಹೊಲಗುಂದಿ ಕ್ಷೇತ್ರದಿಂದ ಎ ಬಸವರಾಜ್, ಹಿರೇಹಡಗಲಿ ಕ್ಷೇತ್ರದಿಂದ ವಿ ಚಂದ್ರಮೌಳಿ ಇವರು ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಮಂಡಲ ಅಧ್ಯಕ್ಷರಾದ ಹಣ್ಣಿ ಶಶಿಧರ್, ಬಿಜೆಪಿ ಸಂಸದೀಯ ಕಾರ್ಯದರ್ಶಿ ಎಚ್ ಪೂಜಾಪ್ಪ, ಮುಖಂಡರಾದ ಬೀರಪ್ಪ ಮಂಜುನಾಥ್, ಪಿಎಂ ವಿಲ್ಸನ್ ಸ್ವಾಮಿ, ಬಸವರಾಜ್ ವಕೀಲರು, A K Anand, H Devendrappa, S Nagarajappa ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಏನಪ್ಪ?
ತಡಿ ತಡಿ.
ಎರಡು ಮಾತು ಏನು ಹೇಳೋಣ? ಏ ಹೇಳೋಣ, ವಿಡಿಯೋ ಮಾಡಕ್ಕೆ ಎರಡು ಮಾತು ಹೇಳು. ಸರಳ ಸಜ್ಜನಿಕೆಯ ವ್ಯಕ್ತಿ, ಸದ್ಗುಣ ಮತ್ತು ಜನರ ಎಲ್ಲರಿಗೂ ಕೂಡ ಎಲ್ಲರ ಒಡನಾಡಿಯಾಗಿರ್ತಕ್ಕಂಥ ನಮ್ಮ ದೇವಣ್ಣವರು ಇವತ್ತು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರಾಗಿದ್ದರಿಂದ ನಮ್ಮೆಲ್ಲರಿಗೂ ತುಂಬ ಸಂತೋಷಕರವಾದಂಥ ವಿಷಯ. ಅದಕ್ಕೆ ಎಲ್ಲರಿಗೂ ಕೂಡ ಇವತ್ತು ಬಹಳ ಎಲ್ಲ ನಮ್ಮ ಇವರಿಗೂ ಕೂಡ ಸಂತೋಷ ಇದೆ.
ಯಾವ ಊರಲ್ಲಿ ಎಲ್ಲ ಡಿಲೀಟ್ ಆಗ್ಬಿಟ್ಟ ನೋಡು.
ಅದಕ್ಕೆ ಸಂಭ್ರಮಾಚರಣೆಯ ಒಂದು ನಿಮಿತ್ತ ಇವತ್ತು ನಾವಿಲ್ಲಿ ಅದನ್ನು ಸನ್ಮಾನ ಮಾಡ- ಮಾಡೋದ್ರ ಮೂಲಕ ನಮ್ಮ ಆ, ಮೂರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ನಮ್ಮ ಪೂಜಣ್ಣವರು ಮತ್ತು ನಮ್ಮ ರಾಯರು ಮತ್ತು ನಮ್ಮ ನಿಂಗಪ್ಪನವರು ಎಲ್ಲರೂ ನಮ್ಮ ಸಮಾಜದ ಎಲ್ಲ ಎಲ್ಲ ಪಂಗಡದ ಎಲ್ಲ ಸಮಾಜದ ಲೀಡರ್ ಕೂಡ ಇವತ್ತು ಭಾಗವಹಿಸಿ ಅದರಿಗೆ ಕೃತಜ್ಞತೆ ಅರ್ಪಿಸುವ ಮೂಲಕ ನಾನು ಧನ್ಯವಾದಗಳನ್ನ ಈ ಮೂಲಕ ಅರ್ಪಿಸ್ತೇನೆ.
ಹ್ಞೂ ನಾ ಸೌಕರ. ಶುಭಾಶಯಗಳು.